ನೆಕ್ಸ್ಟು ಒಂದು ಗೇಮ್ ಆಡೋಣ, ಪ್ರಶ್ನೆ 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 ಅಂತ.
ಪ್ರಶ್ನೆ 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 ಪ್ರಶ್ನೆ.
ಎಸ್, ಇದು ತೆಗ್ದಾಗ ಫುಲ್ ಪ್ರಶ್ನೆ ಕಾಣಿಸುತ್ತೆ, ಅದಕ್ಕೆ ನೀವು ಆನ್ಸರ್ ಮಾಡ್ಬೇಕಷ್ಟೇ.
ಫ್ಯಾನ್ಸ್ ಯಾವಾಗಲೂ ಕೇಳುವ ಪ್ರಶ್ನೆ, ತುಂಬಾ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ, ನಿಮ್ ಮುಂದಿನ ಹಾಡು ಯಾವುದು ಅಂತ.
ನಿಮ್ ಮುಂದಿನ ಹಾಡು ಯಾವುದು ಸರ್?
ಅದೇ ನನ್ನ ಮುಂದಿನ ಹಾಡೇ ಇವತ್ತು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ, ಸಿದ್ದಯ್ಯ ಅಂತ.
ಆಹಾ,
ಸೊ ಅದನ್ನೇ ಅದೇ
ತಪ್ಪದೆ ನೋಡಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ.
ಸರ್ ನಿಮ್ಮ ಮದ್ವೆ ಯಾವಾಗ ಅಂತ. ಬಟ್ ನನ್ನ ಮದ್ವೆ ಆಗೋಗಿದೆ. ಮದ್ವೆ ಆದ್ಮೇಲೂ ಎಲ್ಲರೂ ಕೇಳ್ತಾ ಇರ್ತಾರೆ ಮದ್ವೆ ಯಾವಾಗ ಅಂತ. ಅವ್ರಿಗೆ ಕೇಳ್ತೀನಿ ಇನ್ನೊಂದು ಆಗ್ಬೇಕಾ.
ಓಕೆ.
ನನಗೆ ತುಂಬಾ ಖುಷಿ ನೀಡೋ ಪ್ರಶ್ನೆ, ನನ್ನ ಹಳೆ ಹಾಡುಗಳು ಇಷ್ಟಪಟ್ಟಿರೋ ಹಾಡುಗಳ ಬಗ್ಗೆ ಯಾರಾದರೂ ಏನಾದರೂ ಕೇಳಿದ್ರೆ ಅದು ಹೇಗಾಯ್ತು ಅಂದ್ರೆ ಅದು ಹೇಳಕ್ಕಂತೂ ತುಂಬಾ ಇಷ್ಟ, ಅದ್ರ ಕತೆ ಅದನ್ನೆಲ್ಲ ಹೇಳಕ್ಕೆ ಅದು ತುಂಬಾ ಖುಷಿ ನೀಡೋ ಪ್ರಶ್ನೆ.